ನಿನ್ನ ತಂದೆ ನಿನಗೆ ಯಾವ ರೀತಿ ಜೀವನ ಕೊಟ್ಟಿದ್ದಾರೆ ಆ ರೀತಿ ಬೇರೆ ತಂದೆ ತಾಯಿಗಳಿಗೆ ಕೊಡಕ್ ಸಾಧ್ಯವೇ ಇಲ್ಲ. ನೀವು ನೋಡ್ತಾ ಇರುವಂತ ಪ್ರಕೃತಿ, ನೀನ್ ಬೆಳೀತಾ ಇರೋದು, ಮತ್ತೆ ಯಾವ ರೀತಿ ನೀನು ಫ್ರೀಯಾಗಿ ಬೆಳೀತಾ ಇದೀಯಾ, ಮಾರ್ಕ್ಸು ಅವು ಇವು ಒಳಪಡದೆ, ಆ ರೀತಿ ಯಾವ ತಂದೆ ತಾಯಿಗಳು ಕೊಡಕ್ ಸಾಧ್ಯವೇ ಇಲ್ಲ. ಇವತ್ತೆಲ್ಲ ನಿಂಗೆ ನಾಳೆ ಗೊತ್ತಾಗತ್ತೆ ಅದ್ರ ಬಗ್ಗೆ. ಸೊ ನೀನು ಇಷ್ಟು ಜನದಲ್ಲಿ ನೀನ್ ಬ್ಲೆಸ್ಡ್ ಅಂತ ಅನ್ಕೋಬೇಕು ಯಾವಾಗ್ಲೂ. ಇಲ್ಲಿ ವೇದಿಕೆ ಮೇಲಿರೋರು, ವೇದಿಕೆಯಿಂದ ಆಚೆ ಇರೋರು ಎಲ್ಲರಿಗೂ ನನ್ನ ನಮಸ್ಕಾರ. ನನಗೆ ಯಾರು ಮೈಕ್ ಕೊಟ್ಬಿಟ್ರೆ ಮೈಕ್ ಬಿಡೋದು ಕಷ್ಟ, ಸೊ ಈಗಲೇ ಹೇಳ್ಬಿಟ್ಟಿದ್ದೀನಿ. ಸೊ ಏನು ಮಾತಾಡಬಹುದು ಅಂತ ಯೋಚನೆ ಮಾಡ್ತಿದ್ದಾಗ ಆ್ಯಕ್ಚುಲಿ ಏನು ಮಾತಾಡೋಕ್ಕಿಲ್ಲ, ಯಾಕಂದ್ರೆ ಈಗ ತಾನೇ ಇವ್ರು ಬಂದ್ಬಿಟ್ಟು ಎರಡು ಮಾತಾಡಿ ಅಂದರು, ಹಾಗಾಗಿ ಏನೂ ಮಾತಾಡೋಕೆ ಅಷ್ಟೊಂದಿಲ್ಲ. ಆದರೆ ನನಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಕುವೆಂಪು ಅವ್ರಿಗೆ ನಾವು ಅಜ್ಜಯ್ಯ ಅಂತ ಕರಿತಾ ಇದ್ದಿದ್ದು. ಅಜ್ಜಯ್ಯಾಗಿ ಕೇಳಿದ್ವಿ ಒಂದಿನ, ನಿಮ್ಮ ಸ್ಟೂಡೆಂಟ್ಗಳೆಲ್ಲರೂ ಅಷ್ಟು ದೊಡ್ಡ ದೊಡ್ಡವರು, ಯಾಕಂದರೆ ನಮ್ಮ ಅಜ್ಜಯ್ಯನ ನೋಡೋಕ್ಕೆ ಬರೋರು ಎಲ್ಲ ಸ್ಟೂಡೆಂಟ್ಗಳು ಬರೋರು, ಅವರೆಲ್ಲ ಅಷ್ಟಷ್ಟು ದೊಡ್ಡ ದೊಡ್ಡವರು, ಏನೇನೋ ದೊಡ್ಡ ದೊಡ್ಡ ಮಾತಾಡ್ತಾರೆ. ಸೊ ನೀವು ಟೀಚ್ ಮಾಡಿರೋರೆಲ್ಲರೂ ದೊಡ್ಡವರಾಗಿ ಬೆಳೆದಿದ್ದಾರೆ, ನಾವೇನು ಆಗಲ್ವಾ ಅಂತ ಕೇಳಿದ್ವಿ. ಅದಕ್ಕೆ ನಮ್ಮ ಅಜ್ಜಯ್ಯ ಹೇಳಿದ್ದೇನೆಂದ್ರೆ, ಈಗಿನ್ನೂ ನೀವು ಚಿಕ್ಕವರಾಗಿದ್ದೀರಲ್ವಾ, ಸ್ವಲ್ಪ ಮುಂದೆ ಆದ್ಮೇಲೆ ನೋಡಿ ಏನಾಗಿ ಬೆಳೀತೀರಾ ಅಂತ ನೋಡಿ. ಆದ್ರೆ ಏನಾಗಿ ಬೆಳಿಬೇಕು ಅನ್ನೋದು ನಮ್ಮ ಕೈಯಲ್ಲೇ ಇದೆ. ನೀನ್ ಏನಾಗಕ್ಕೆ ಇಷ್ಟಪಡ್ತೀಯೋ ಅದನ್ನ ನೀನ್ ಆಗ್ಬೋದು. ಅವರೆಲ್ಲರೂ ನನ್ನ ಟೀಚಿಂಗಲ್ಲಿ ಬೆಳೆದವರಲ್ಲ, ಅವರೆಲ್ಲರಿಗೂ ಆಲ್ರೆಡಿ ಒಂದು ಆಶಯ ಇತ್ತು ನಾವು ಈ ಥರ ಬೆಳಿಬೇಕು ಅಂತ, ಅದಕ್ಕೆ ನನ್ನ ಗೈಡೆನ್ಸ್ ಇತ್ತಷ್ಟೇ ಅಂತ ಹೇಳಿದ್ರು. ಆಮೇಲೆ ನಾವು ಅವ್ರ ಜೊತೆ ಬದುಕ್ತಾ ಇರೋದಕ್ಕೆ ಅವ್ರ ಜೀವನವೇ ಒಂದು ನಮಗೆ ಗೈಡೆನ್ಸು. ಸೊ ನಾನು ಇವಾಗ ಹೊರಗೆ ನಿಂತ್ಕೊಂಡು ನೋಡಿದಾಗ ನಾವೆಷ್ಟು ಬೇರೆ ರೀತಿಯಾಗಿ ಬೆಳೆದ್ವಿ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಸುಸ್ಮಿತಾ ಹಮನಾಯ್ಕ್ ಅವ್ರ ಮನೆ, ಸಾರಿ ಜೆ ಎಚ್ ನಾಯ್ಕ್ ಅವ್ರ ಮನೆಯಲ್ಲಿ ಬ ಬೆಳೆದವಳು, ಅಂದ್ರೆ ಓದ್ತಾ ಇದ್ಲು. ನಾನು ನಮ್ಮ ಮೂಡಿಗೆರೆ ಟೌನಲ್ಲೇ ಓದ್ದವಳು, ಅಟ್ಲೀಸ್ಟ್ ನಾಲ್ಕನೇ ಕ್ಲಾಸ್ವರೆಗೆ. ಅದು ನಂದು ಒಂದು I am blessed ಅಂತ ಹೇಳಿ ಹೇಳ್ಬಲ್ಲೆ. ಸೊ ನಾನು ನಮ್ಮ ಅಜ್ಜನ ಮನೆಗೆ ಹೋದಾಗ ಮೈಸೂರಿಗೆ, ನಮ್ಮ ಎಲ್ಲ ನಮ್ಮ ಕಸಿನ್ಸ್ ಅವರು ಬೆಂಗಳೂರವರು, ಇವಳು ಮೈಸೂರವಳು, ನಾನೊಬ್ಳು ಮಾತ್ರ ಹಳ್ಳಿಯವಳು ಅನ್ನೋ ಒಂದು ಭಾವನೆ ಇತ್ತು. ಸೊ ಆಮೇಲೆ ದೊಡ್ಡ ಪ್ರಾಬ್ಲಮ್ ನನ್ಗೆ ಇದ್ದಿದ್ದೇನೆಂದ್ರೆ, ಅವಾಗ ಇಂಗ್ಲೀಷಲ್ಲಿ ಮಾತಾಡಕ್ ಬರ್ತಿರ್ಲಿಲ್ಲ. ಮತ್ತೆ ಇವ್ರೇ ಇವರೆಲ್ಲರ ಜೊತೆ ಓ ನಿಂಗೆ ಬರಲ್ವಾ ಇಂಗ್ಲೀಷು ಅಂತ ಇರೋರೆಲ್ಲರೂ ಬೇರೆ ಹೇಳೋರ್ತಾ ಹೇಳ್ತಾ ಇದ್ರು. ಸೊ ಒಂದಿನ ನಮ್ಮ ಅಜ್ಜನ್ಗೆ ಹೇಳಿದ್ವಿ, this is not fair ಅಂತ, ನಾನು ಮೂಡಿಗೆರೆಯಲ್ಲಿ ನಾನೊಬ್ಳು ಮಾತ್ರ ಇರೋದು, ಇವರೆಲ್ಲರೂ ಇಲ್ಲಿರೋದು, ಇದು ಸರಿ ಇಲ್ಲ ಅಂತ. ಅವಾಗ ನಮ್ಮ ಅಜ್ಜ ಏನು ಹೇಳಿದ್ರು ಅಂದ್ರೆ, ನಿನ್ನ ತಂದೆ ನಿನಗೆ ಯಾವ ರೀತಿ ಜೀವನ ಕೊಟ್ಟಿದ್ದಾರೆ ಆ ರೀತಿ ಬೇರೆ ತಂದೆ ತಾಯಿಗಳಿಗೆ ಕೊಡಕ್ ಸಾಧ್ಯವೇ ಇಲ್ಲ.
ನೀವು ನೋಡ್ತಾ ಇರುವಂಥ ಪ್ರಕೃತಿ, ನೀನ್ ಬೆಳೀತಾ ಇರೋದು, ಮತ್ತೆ ಯಾವ ರೀತಿ ನೀನು ಫ್ರೀಯಾಗಿ ಬೆಳೀತಾ ಇದೀಯಾ, ಮಾರ್ಕ್ಸು ಅವು ಇವು ಒಳಪಡದೆ, ಆ ರೀತಿ ಯಾವ ತಂದೆ ತಾಯಿಗಳು ಕೊಡಕ್ ಸಾಧ್ಯವೇ ಇಲ್ಲ. ಇವತ್ತೆಲ್ಲ ನಿಂಗೆ ನಾಳೆ ಗೊತ್ತಾಗತ್ತೆ ಅದ್ರ ಬಗ್ಗೆ. ಸೊ ನೀನು ಇಷ್ಟು ಜನದಲ್ಲಿ ನೀನ್ ಬ್ಲೆಸ್ಡ್ ಅಂತ ಅನ್ಕೋಬೇಕು ಯಾವಾಗ್ಲೂ, ಆತರ ಹೇಳಿದ್ರು. ಅದು ಈಗ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಇವಾಗ ಯಾವ ರೀತಿ ಬೆಂಗಳೂರಲ್ಲೆಲ್ಲ ನಡೀತಾ ಇದೆ, ನಮ್ಮ ಮಕ್ಕಳೇನೆ ಬೆಳೀತಿರೋದು ಎಲ್ಲ ನೋಡಿದಾಗ ನಾವು ಕೇಳಲಿಲ್ಲ, ಅದ್ರ ಬಗ್ಗೆ ಎಫರ್ಟು ಹಾಕ್ಲಿಲ್ಲ ನಮ್ಮ ತಂದೆ ತಾಯಿ. ಸೊ ಅದು ನಮಗ್ ಬಂತು, ನ್ಯಾಚುರಲ್ ಆಗಿ ಬಂತು. ಸೊ ಈ ಇನ್ವಿಟೇಷನ್ ಅಲ್ಲಿ ಕೆಳಗೆ ಒಂದು ಹಾಕಿದ್ದಾರೆ, ಈ ಜಗತ್ತು ವಿಸ್ಮ ವಿಸ್ಮಯಗಳ ಅಕ್ಷಯ ಪಾತ್ರೆ ಅಂತ. ಸೊ ಬರೀ ಕುವೆಂಪು ಮತ್ತೆ ತೇಜಸ್ವಿಯವರು ವಿಸ್ಮಯಗಳಲ್ಲ ಆ ಅಕ್ಷಯ ಪಾತ್ರೆಯಿಂದ ಆಚೆ ಬಂದವರು. ನಾವೆಲ್ಲರೂ ಕೂಡ ಇಲ್ಲೆಲ್ಲ ನಾವು ನೆರೆದಿರೋದಕ್ಕೆ ಕಾರಣ ನಾವು ಒಂದು ವಿಸ್ಮಯ ವಿಸ್ಮಯನೇ ನಾವು, ಅದ್ರಲ್ಲಿ ಡೌಟೇ ಇಲ್ಲ ಅದರಲ್ಲಿ. ಸೊ ಹಾಗಾಗಿ ನಾವು ಎಷ್ಟು ವಿಸ್ಮಯಗಳು, ನಮ್ಗೆ ಇಂಥದೆಲ್ಲ ಕೇಳಕ್ ಸಿಗ್ತಾ ಇದೆ, ನೋಡಕ್ ಸಿಗ್ತಾ ಇದೆ, ಜೀವನ ನೋಡಕ್ ಸಿಕ್ಕಿದೆಯಲ್ವಾ, ಅದನ್ನ we all have to enjoy and cherish. Because ಇನ್ ಮುಂದೆ ಈ ತರ ಇರಲ್ಲ, ಬಟ್ ಮುಂದೆನೂ ಬರೋದು ಇನ್ನೊಂದು ಅಕ್ಷಯ ಪಾತ್ರೆಯಿಂದ ಬಂದೇ ಬರುತ್ತೆ, ಅದಕ್ಕೆ ನಿಲ್ಸಕ್ ಯಾರಿಗೂ ಸಾಧ್ಯನೇ ಇಲ್ಲ ನಾವು, ಅಲ್ವಾ? ಸೊ ಅದನ್ನ ನಾವ್ ಯಾವಾಗ ಯೋಚನೆ ಮಾಡ್ತೀವೋ ಅವಾಗ ನಾವ್ ಏನಾಗಿದೀವಿ ನೋಡಿ, ಅದಕ್ಕೆ ನಾವು ತುಂಬಾ ಖುಷಿ ಆಗುತ್ತೆ. ನಾವು ಮಾಡಿರೋ ಪ್ರತಿಯೊಂದು ವಿಚಾರ ನಾವು ಬೇರೆ ತರ ಮಾಡಿರ್ಬೋದು, ಕುವೆಂಪು ತೇಜಸ್ವಿ ಅವ್ರ ತರ ಆಗಿಲ್ದೇ ಇರ್ಬೋದು ನಾವು, ಆದ್ರೆ ನಾವು ಮಾ ಖಂಡಿತವಾಗ್ಲೂ ನಾವೇನೋ ಮಾಡಿದೀವಿ, ಆ ವಿಚಾರದೊಳಗೆ ನಾವು ಹೆಮ್ಮೆ ಇರ್ಬೇಕು. ಅವಾಗ ನೀವು ಆ ಹೆಮ್ಮೆ ಕುವೆಂಪು ಅವರ ಹೆಮ್ಮೆ, ಆ ಹೆಮ್ಮೆ ತೇಜಸ್ವಿಯವರ ಹೆಮ್ಮೆಗೆ ಮ್ಯಾಚ್ ಆಗೇ ಆಗತ್ತೆ. So but we have to be different. Enjoy Tejaswi Kuvempu fully, but ನೀವು ಬೇರೆ ಆಗಿರ್ಬೋದು, ಯಾಕಂದ್ರೆ ನಿಮ್ ಕಾಂಟ್ರಿಬ್ಯೂಷನ್ ಬೇಕಲ್ವಾ. ಬರೀ ಕುವೆಂಪು ತೇಜಸ್ವಿ ಅವರೇ ಕಾಂಟ್ರಿಬ್ಯೂಷನ್ ಇದ್ಬಿಟ್ರೆ ಈ ಜಗತ್ತಿಗೆ ಏನ್ ಪ್ರಯೋಜನ? ಅಕ್ಷಯ ಪಾತ್ರೆ ಆಗ್ಬೇಕು ನೋಡಿ ಅದು. ಸೊ ನಾವು ಮಾಡ್ಲೇಬೇಕದ್ನ. ಸೊ ಇನ್ನೊಂದು ವಿಚಾರ ಏನಂದ್ರೆ, ನಮ್ ತೇಜಸ್ವಿಯವರಾದ್ಮೇಲೆ ಮೂರ್ ಜನ, ಇನ್ನು ಮೂರ್ ಜನ ಇದ್ದಾರೆ. ಇಂದುಕಲಾ, ಸಾರಿ ಕೋಕಿಲೋದಯ ಚೈತ್ರ, ಇಂದುಕಲಾ ಮತ್ತೆ ತಾರಿಣಿ ಅಂತ. ಸೊ ನಾವು ತುಂಬಾ ಪ್ರಶ್ನೆಗಳು ಕೇಳ್ತಿದ್ನೇನೋ ನಂಗೆ ಗೊತ್ತಿಲ್ಲ. ನಾವು ಇಂದುಕಲಾ ಅವ್ರಿಗೆ ಒಂದಿನ ಕೇಳ್ದೆ, ನೀವೇನಕ್ಕೆ ಏನೂ ಬರೆಯೋದಿಲ್ಲ, ಬರೀ ಎಲ್ಲ ಅಣ್ಣನೇ ಬರೀತಾ ಇದಾರಲ್ಲ ಅಂತ. ಸೊ ಅದಕ್ಕೆ ಅವ್ರು ಅವರು ಆ್ಯಕ್ಚುಲಿ ತುಂಬಾ ಟ್ಯಾಲೆಂಟೆಡ್ ರೈಟರ್ ಆ್ಯಕ್ಚುಲಿ ಅವರು. ಸೊ ಅವ್ರೇನು ಹೇಳಿದ್ರು ಅಂದ್ರೆ, ಅವ್ರಿಗಿಬ್ರು ಮಕ್ಕಳು, ನಿನ್ನೆ ಬಂದಿದ್ಲಲ್ಲ ತಮಾಲ ಅಂತ ಬಂದಿದ್ಲು, ಇನ್ನೊಬ್ಳು ಶಾದ್ವಲ ಅಂತ ಇದೆ. ಮಕ್ಕಳನ್ನ ಬೆಳೆಸೋದೇ ಒಂದು ದೊಡ್ಡ ಕೃತಿ. ಸೊ ತಾಯಿಗೆ ಅದರಷ್ಟು ದೊಡ್ಡ ಕೃತಿ ಇನ್ಯಾವುದೂ ಇಲ್ಲ, ನಾನು ಬರ್ದಾಯ್ತು ಬಿಡು ನನ್ನ ಕೃತಿನ ಅಂತ ಹೇಳಿದ್ರು. ಸೊ ಅವಾಗ ನಾನು ಅನ್ಕೊಂಡೆ, ಹಾಗಾದ್ರೆ ನಾನು ತೇಜಸ್ವಿ ಅವ್ರದ್ದೊಂದು ದೊಡ್ಡ ಕೃತಿನೇ ಇರ್ಬೇಕಲ್ವಾ? <laughs> ಯಾವ ಕೃತಿ ಅದು ಅಂತ ಬಹುಶಃ ನಾನು ಸಾಯೋ ಮ ಟೈಮಲ್ಲಿ ನನಗೆ ಗೊತ್ತಾಗುತ್ತೆ. ಬಟ್ ಅದೇನೇ ಕೃತಿ ಇರಲಿ, ನನಗಂತೂ ಹೆಮ್ಮೆ ಇದೆ ಈ ಕೃತಿ ಆಗಿರೋದಕ್ಕೆ. ಸೊ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ನಮಸ್ಕಾರ. Thanks for giving me this thing. All the best.